ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸಂಭ್ರಮಾಚರಣೆ ಹಾಗೂ ರಾಷ್ಟ್ರೀಯ ಶಿಕ್ಷಣ ದಿನಾಚರಣೆ ಬಿ ಇ ಟಿ ಶಿಕ್ಷಣ ಸಂಸ್ಥೆಯ ವತಿಯಿಂದ.
ನಡೆದಿದ್ದಾರೆ ಶ್ರೀಯುತ ನಾರಾಯಣಗೌಡರು ಎಂದು ಹೇಳುತ್ತಾ ಅವರ ಒಂದು ಸಂಕ್ಷಿಪ್ತ ಪರಿಚಯವನ್ನು ಮತ್ತೊಮ್ಮೆ ಮಾಡಿ ನಮ್ಮ ಒಂದು ಬಿ ಟಿ ಶಿಕ್ಷಣ ಸಂಸ್ಥೆಯ ಬಗ್ಗೆ ಇರುವ ಅಪಾರ ಗೌರವಗಳನ್ನು ವ್ಯಕ್ತಪಡಿಸಿದ ಶ್ರೀ ಶ್ರೀಯುತ ಸಮೀವುಲ್ಲಾ ಖಾನ್ ಸಾಹೇಬರಿಗೆ ಧನ್ಯವಾದಗಳು. ಕನ್ನಡದ ಮೇಲಿನ ಪ್ರೀತಿಯನ್ನು, ಕನ್ನಡದ ಕಿಚ್ಚನ್ನು ಹಚ್ಚಲು ಮುಂಬರುವ ಪೀಳಿಗೆಗೆ ಸಂದೇಶವನ್ನು ಕೊಡುವುದಾಗಿ ನಮ್ಮ ನಿಮ್ಮೊಂದಿಗೆ ಇರುವ ಇಂದಿನ ಈ ಶುಭ ಸಂದರ್ಭದಲ್ಲಿ ಧ್ರುವ ತಾರೆಯಂತಿರುವ ನಮ್ಮ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶ್ರೀಯುತ ನಾರಾಯಣಗೌಡ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಇವರನ್ನು ನಾನು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಜೋರಾದ ಚಪ್ಪಾಳೆ ಮೂಲಕ ವೇದಿಕೆಗೆ ಆಹ್ವಾನಿಸುತ್ತೇನೆ.
ಹತ್ತು ನಿಮಿಷ ನಿಶಬ್ದವಾಗಿ ಕೂತ್ಕೊಂಡ್ರೆ ಈ ಕಾರ್ಯಕ್ರಮ ಮಾಡಿದ್ದಕ್ಕೂ ಸಾರ್ಥಕತೆ ಆಗತ್ತೆ. ನೀವ್ಯಾರು ಮಾತಾಡಬಾರ್ದು. ಬಹುಶಃ ನಾನು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ, ಸಾವಿರಾರು ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಆದರೆ ಬಿ ಇ ಟಿ ಶಿಕ್ಷಣ ಸಂಸ್ಥೆಯ ಈ ರಾಜ್ಯೋತ್ಸವದ ಕಾರ್ಯಕ್ರಮವನ್ನ ನೋಡುವಾಗ ನನಗೆ ಅನ್ಸುತ್ತೆ, ಈ ಕಾರ್ಯಕ್ರಮ ನನ್ನ ಹೋರಾಟದ ಹಾದಿಯಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಕಾರ್ಯಕ್ರಮ ಅಂತ ಹೇಳಿ ನಾನು ಭಾವಿಸ್ತೀನಿ. ಬಹುಶಃ ನನಗೆ ಅನೇಕರು ಪ್ರಶ್ನೆ ಮಾಡ್ತಾ ಇರ್ತಾರೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ನಕಲಿ ದೇಶಭಕ್ತರು ನನ್ನ ಕೆಣಕ್ತಾ ಇರ್ತಾರೆ. ನಕಲಿ ದೇಶಭಕ್ತರು, ಅಸಲಿ ದೇಶಭಕ್ತರಲ್ಲ, ನಕಲಿ ದೇಶಭಕ್ತರು. ಅವರು ನನ್ನ ಮುಂದೆ ಇಡುವ ಪ್ರಶ್ನೆ ಏನು ಅಂದ್ರೆ, ಎಲ್ಲಾ ಕಡೆ ನೀವು ಕನ್ನಡ ಕನ್ನಡ ಅಂತ ಆರ್ಭಟಿಸ್ತೀರಿ, ಆದ್ರೆ ಮಸೀದಿಗಳಲ್ಲಿ, ಮುಸಲ್ಮಾನರ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾಕೆ ನೀವು ಆರ್ಭಟಿಸಲ್ಲ ಅನ್ನುವ ಪ್ರಶ್ನೆಯನ್ನ ಆಗಾಗ ನನ್ನ ಕೆಣಕುವ, ಕೆರಳಿಸುವಂತ ಕೆಲಸವನ್ನ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನನ್ನ ಪ್ರಶ್ನೆ ಮಾಡ್ತಾ ಇರ್ತಾರೆ. ಬಹುಶಃ ಈ ಕಾರ್ಯಕ್ರಮ ಅವ್ರಿಗೆಲ್ಲರಿಗೂ ಉತ್ತರ ಕೊಟ್ಟಿದೆ ಅಂತೇಳಿ ನಾನು ಭಾವಿಸ್ತೀನಿ.
ಇದೊಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ, ವಿಶೇಷವಾದಂತ ಕಾರ್ಯಕ್ರಮ. ಬಹುಶಃ ನಾನು ಈ ಕಾರ್ಯಕ್ರಮಕ್ಕೆ ನಮ್ಮ ಸಮೀವುಲ್ಲ ನೀವು ಬರಬೇಕು ಅಂದಾಗ ಈ ಕಾರ್ಯಕ್ರಮಕ್ಕೆ ನಾನು ದಿನಾಂಕವನ್ನು ನಿಗದಿ ಮಾಡಿಕೊಂಡಾಗ ಭಾರಿ ದೊಡ್ಡ ದೊಡ್ಡ ಶಾಲೆಗಳಲ್ಲಿ, ದೊಡ್ಡ ದೊಡ್ಡ ಸರ್ಕಾರದ ಕಾರ್ಯಕ್ರಮಗಳಲ್ಲಿ, ಖಾಸಗಿ ಸಂಘ ಸಂಸ್ಥೆಗಳಲ್ಲಿ ಕಾರ್ಯಕ್ರಮವನ್ನ ನೋಡಿದ್ದೀನಿ. ಆದ್ರೆ ಒಂದು ರಾಜ್ಯೋತ್ಸವದ ಕಾರ್ಯಕ್ರಮವನ್ನ ಕನ್ನಡದ ಧ್ವಜ ಮತ್ತು ರಾಷ್ಟ್ರಧ್ವಜದ ಆಚರಣೆ ಆರಿಸುವ ಮುಖಾಂತರ ಪ್ರಾರಂಭವಾದಂತ ಈ ಕಾರ್ಯಕ್ರಮ ಇಲ್ಲಿವರೆಗೂ ಎಷ್ಟು ಶಿಸ್ತುಬದ್ಧವಾಗಿ ನಡೀತಾ ಇದೆ ಅಂದಾಗ ನಿಜಕ್ಕೂ ಇಲ್ಲಿ ಬಂದಿದ್ದಕ್ಕೆ ಸಾರ್ಥಕವಾಯಿತು ಅಂತೇಳಿ ಅನ್ಸುತ್ತೆ. ಎಷ್ಟು ನಿರ್ಗಳವಾಗಿ ನಿರಾಳವಾಗಿ ನಮ್ಮ ಶಿಕ್ಷಕರು ಕನ್ನಡ ಮಾತಾಡ್ತಾ ಇದ್ದಾರೆ. ಅವ್ರ ಮಾತು ಕೇಳುವಾಗ ನನಗನ್ಸಿದ್ದು ಒಂದೇ, ಕನ್ನಡವೆಂದರೆ ಬರೀ ನುಡಿ ಎಲ್ಲ, ಹಿರಿದಿದೆ ಇದರ ಅರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ ಅಂತ ಹೇಳಿ ನಿಸಾರ್ ಅಹಮದ್ ಅವರು ಹೇಳ್ತಾರೆ. ಆ ನಿಸಾರ್ ನಿಸಾರ್ ಅಹಮದ್ ಅವರ ಮಾತು ಇವತ್ತು ಇಲ್ಲಿ ಸಾಕ್ಷಿಗೊಳಿಸಿದೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆಯಲ್ಲಿ ಭಾರಿ ಕನ್ನಡದ ಸಂಘ ಸಂಸ್ಥೆಗಳ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿ ಇತ್ಕೊಂಡು ಅವರ ಕಷ್ಟ ನಷ್ಟ ದುಃಖ ದುಮಾನಿಗಳನ್ನ ಆಲಿಸುವಂತ ಒಬ್ರು ಸಚಿವರಿದ್ರು. ಆ ಸಚಿವರು ಯಾರಪ್ಪ ಅಂದ್ರೆ, ಬಹುಶಃ ನಿಮ್ಮಲ್ಲಿ ಲೀಡರ್ಗಳು ನಮ್ಮಂತವ್ರ ಜೊತೆಯಲ್ಲಿ ಸಂಪರ್ಕ ಇಟ್ಕೊಳ್ಳೋದು ಭಾರಿ ಕಷ್ಟ. ಭಾರಿ ತೋರ್ವಿಕೆಗಾಗಿ ಬೀದಿಯಲ್ಲಿ ನಿಂತ್ಕೊಂಡು ದುಡ್ಡು ಎಣ್ಸಿ ಯಾರಿಗೋ ನಾಲ್ಕು ಜನ ಕೊಟ್ಟು ದೊಡ್ಡ ಸುದ್ದಿ ಆಗುವಂತ ಇವತ್ತಿನ ಕಾಲದಲ್ಲಿ ಯಾವ ಸುದ್ದಿ ಇಲ್ಲದೆ, ಗದ್ದಲವಿಲ್ಲದೆ ಕನ್ನಡದ ಸಂಘ ಸಂಸ್ಥೆಗಳ ಜೊತೆಯಲ್ಲಿ, ಸಾಮಾಜಿಕ ಸಂಘಟನೆಗಳ ಜೊತೆಯಲ್ಲಿ, ಚಿಂತಕರ ಜೊತೆಯಲ್ಲಿ ಒಂದಷ್ಟು ನಂಬಿಕೆ ಕಾಳಜಿಯನ್ನ ಇಟ್ಕೊಂಡಿದ್ದವರು ರೋಷನ್ ಬೇಗ್ ಅವರು ಇವತ್ತಿಲ್ಲಿ ಕೂತಿದ್ದಾರೆ. ಬಾರಿ ವಿಶೇಷವಾದಂತ ಕಾಳಜಿ. ನಾನು ಮುಸಲ್ಮಾನರಿಗೆ ಹೇಳೋದು ಏನಪ್ಪಾ ಅಂದ್ರೆ, ನಿಮ್ಮ ಸಮಾಜ ಇಂಥ ನಾಯಕರನ್ನ ಬೆಳೆಸೋದ್ ಕಲೀರಿ, ಇಂಥವರಿಗೆ ಬೆಳೆಸೋದ್ ಕಲಿಬೇಕು. ಹಾಗೆ ಮತ್ತೊಬ್ಬ ನನ್ನ ಗೆಳೆಯ ಒಂದು ಕಾಲಕ್ಕೆ ಸಿಂಹ ಗರ್ಜನೆ ಕೇಳ ಬರ್ತಿತ್ತು, ಅದು ರೈಮನ್ ಖಾನ್. ಮತ್ತೊಂದು ಅದೇ ಸಿಂಹ ಗರ್ಜನೆ ಕೇಳಿದ್ದು ನಮಗೆ ಸಮೀವುಲ್ಲಾ ಖಾನ್. ಈ ಎರಡು ಖಾನ್ಗಳ ರಕ್ತ ಕನ್ನಡ. ಪ್ರತಿ ರಕ್ತದಲ್ಲಿ ಒಂದು ಹನಿ ಸಹ ಕನ್ನಡ ಹೊರತಾಗಿ ಇದ್ದಿದ್ದಲ್ಲ. ನಿಂತ್ರು, ಕುಂತ್ರು, ಮಲಗಿರು, ಕನ್ಸ್ಕೊಂಡ್ರು ಕನ್ನಡ ಕನ್ನಡ ಅನ್ನುವ ಕಿಚ್ಚನ್ನು ತುಂಬಿಕೊಂಡಿರುವಂತ ಗೆಳೆಯ ರೈಮ ಸಮೀವುಲ್ಲಾ ಖಾನ್. ಬಹುಶಃ ನೀವು ಅವ್ರನ್ನ ಹತ್ತಿರವಾಗಿ ಎಷ್ಟು ಜನ ನೋಡಿದಿರೋ ಗೊತ್ತಿಲ್ಲ. ಚಳುವಳಿಗಳಲ್ಲಿ ನಾನು ಭಾರಿ ಹತ್ತಿರವಾಗಿ ನೋಡಿದ್ದೀನಿ. ಒಂದೊಂದ್ಸಲಿ ಈ ಚಳುವಳಿಯಲ್ಲಿ ಅವರ ಹಾರ್ಬಟವನ್ನ ನೋಡ್ತಿದ್ದಾಗ ಐದತ್ತು ಜನ ಹಿಡ್ಕೋಬೇಕಾಗಿತ್ತು. ಅಷ್ಟು ಹಾರ್ಬಟ ಮಾಡ್ತಿದ್ದಂತ ಸಮೀವುಲ್ಲಾ ಖಾನ್ ಕರೆದ ಕಡೆ ನಾರಾಯಣಗೌಡರು ಬರದೇ ಹೋದ್ರೆ ಅದು ಸಮೀವುಲ್ಲಾ ಖಾನ್ಗೆಲ್ಲ ನಷ್ಟ, ಅದು ನಾರಾಯಣಗೌಡರಿಗೆ ನಷ್ಟ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಮಕ್ಕಳು ಎಷ್ಟು ಚೆನ್ನಾಗಿ ಹಾಡಿದ್ರಿ, ಎಷ್ಟು ಅದ್ಭುತವಾಗಿ. ಅದ್ಯಾರೋ ಒಬ್ರು ಇಲ್ಲಿ ಬಂದು ರಂಜಾನ್ ಸಾಬ್ ಬಗ್ಗೆ ಮಾತಾಡ್ತಾ ಇದ್ರು. ನಾನು ಬಂದಷ್ಟೇ ಅನ್ಕೊಂಡೆ, ಆ ಬಾಡಿ ಲ್ಯಾಂಗ್ವೇಜ್ ನೋಡ್ಬಿಟ್ಟು ನಾನು ಅಂದ್ಕೊಂಡೆ ಇವಳು ಮುಂದೆ ದೊಡ್ಡ ರಾಜಕಾರಣಿ ಆಗ್ತಾಳೆ ಅಂತ. ರೋಷನ್ ಬೇಗ್ ಅವರಿಗೆ ಅಪ್ಲಿಕೇಶನ್ ಹಾಕಿದ್ದೀನಿ, ಅವಕಾಶ ಸಿಕ್ಕರೆ ಅವಳಿಗೊಂದು ಅವಕಾಶ ಕೊಟ್ಬಿಡ್ರಿ ಅಂತ. ಆ ಹಾಗಾಗಿ ನೋಡಿ, ಅದ್ಭುತ ಕಣೋ ಪುಟ್ಟ ನೀನು. ಆ ಬಹುಶಃ ಹಾಡ್ದವರು ಅಷ್ಟೇ, ಆ ಟೀಮು ನಾಲ್ಕು ಜನ ಹಾಡಿದ್ರಲ್ಲ ಎರಡು ಹಾಡುಗಳನ್ನ, ಅವರು ಅಷ್ಟೇ ನಿರ್ಗಣವಾಗಿ ಹಾಡಿದ್ರು. ಯಾವುದು ಇದು ಮುಸ್ಲಿಂ ಸಂಸ್ಥೆ ಒಂದು ಶಾಲೆ ಅಂತ ಹೇಳೋಂಗೇ ಇಲ್ಲ. ನಾನು ಯಾವಾಗ್ಲೂ ಅದನ್ನೇ ಹೇಳ್ತೀನಿ, ಯಾರಪ್ಪನ ಆಸ್ತಿ ಅಲ್ಲ ಕನ್ನಡ, ಯಾವುದೇ ಧರ್ಮದ ಆಸ್ತಿ ಅಲ್ಲ ಕನ್ನಡ. ಕರ್ನಾಟಕದಲ್ಲಿರುವ ಎಲ್ಲರ ಭಾಷೆ ಕನ್ನಡ, ಎಲ್ಲ ಧರ್ಮೀಯರ ಭಾಷೆ ಕನ್ನಡ. ಅದಕ್ಕೆ ಪುಟ್ಟಪ್ಪನವರು ಹೇಳಿದ್ದು, ಅದಕ್ಕೆ ಕುವೆಂಪು ಹೇಳಿದ್ದು, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಹಾ ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ವನ ಅಂತೇಳಿ ಕರ್ನಾಟಕವನ್ನ ಕರೆದ್ರು. ಕರ್ನಾಟಕ ಬಹುಶಃ ಭಾರತ ಇವತ್ತು ವಿಜೃಂಭಿಸ್ತಾ ಇದ್ರೆ, ಭಾರತ ಇವತ್ತು ಸಂಭ್ರಮಿಸ್ತಾ ಇದ್ರೆ, ಭಾರತ ಇವತ್ತು ಸಡಗರಿಸ್ತಿದ್ರೆ, ಆ ಭಾರತವನ್ನ ಸಂಭ್ರಮಿಸಕ್ ಕಾರಣ ಯಾರಪ್ಪ ಅಂದ್ರೆ ನಮ್ಮ ಕರ್ನಾಟಕ, ನಮ್ಮ ಕರ್ನಾಟಕ.
ಸಂಪತ್ತು ಭರಿತವಾದ ಕರ್ನಾಟಕ, ಸಂಪತ್ಭರಿತವಾದಂತ ಕರ್ನಾಟಕ, ಭಾರತದೊಳಗಡೆ ಮುಕುಟಮಣಿ ಅಂತ ಕರೆಸ್ಕೊಳ್ಳುವಂತ ಕರ್ನಾಟಕ. ಯಾವುದಕ್ಕೂ ಕೊರತೆ ಇಲ್ಲ ಕರ್ನಾಟಕದಲ್ಲಿ. ಎಲ್ಲ ಸಂಪತ್ಭರಿತವಾದಂತ ನಾಡು ಭಾರತದೊಳಗಡೆ ವಿಜೃಂಭಿಸ್ಲಿಕ್ಕೆ ಕಾರಣವಾಗಿದೆ ಅಂದ್ರೆ ಅದು ನಮ್ಮ ಕರ್ನಾಟಕ ಅಂತ ಹೇಳಲಿಕ್ಕೆ ನಾವು ಖುಷಿ ಪಡಬೇಕು. ಇವತ್ತು ಭಾರತದಲ್ಲಿ ಐವತ್ತು ಕೋಟಿ ಹಿಂದಿ ಮಾತಾಡ್ತಾರೆ, ಅಂಕಿಅಂಶವನ್ನ ಹೇಳ್ತಾರೆ, ಐವತ್ತು ಕೋಟಿ ಹಿಂದಿ ಮಾತಾಡ್ತಾರೆ ಅಂತ ಹೇಳಿ. ಕನ್ನಡ ಮಾತಾಡುವವರ ಸಂಖ್ಯೆ ಎಷ್ಟು? ಏಳುವರೆ ಕೋಟಿ ಕನ್ನಡ ಮಾತಾಡುವವರ ಸಂಖ್ಯೆ. ಐವತ್ತು ಕೋಟಿ ಹಿಂದಿ ಮಾತಾಡ್ತಾರೆ, ಕನ್ನಡ ಮಾತಾಡೋದು ಏಳುವರೆ ಕೋಟಿ. ಆದ್ರೆ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಸಿಕ್ಕಿದ್ದು ಎಂಟು ಜ್ಞಾನಪೀಠ. ಐವತ್ತು ಕೋಟಿ ಹಿಂದಿ ಮಾತಾಡುವಂತ ಹಿಂದಿ ಭಾಷೆಗೆ ಸಿಕ್ಕಿದ್ದು ಕೇವಲ ಆರು ಜ್ಞಾನಪೀಠ. ಹಿಂದಿಗೆ ಆರ್ನೂರ ಐವತ್ತು ವರ್ಷದ ಇತಿಹಾಸ, ಕನ್ನಡಕ್ಕೆ ಇತ್ತೀಚೆಗೆ ಸಿಕ್ಕಿದ ಶಾಸನ ಹೇಳುತ್ತೆ ನಾಲ್ಕು ಸಾವಿರ ವರ್ಷಗಳ ಇತಿಹಾಸ. ಯಾವುದು ರಾಷ್ಟ್ರ ಭಾಷೆ ಆಗ್ಬೇಕು? ನಾಲ್ಕು ಸಾವಿರ ವರ್ಷದ ಕನ್ನಡ ರಾಷ್ಟ್ರ ಭಾಷೆ ಆಗ್ಬೇಕಾ? ಆರ್ನೂರ ಐವತ್ತು ವರ್ಷದ ಹಿಂದಿ ರಾಷ್ಟ್ರ ಭಾಷೆ ಆಗ್ಬೇಕಾ? ಯಾವ್ದಾಗ್ಬೇಕು? ಕನ್ನಡ ಆಗ್ಬೇಕು. ಉತ್ತರ ಭಾರತದ ರಾಷ್ಟ್ರೀಯ ರಾಜಕಾರಣಿಗಳು ಅಲ್ಲೊಂದು ಒಂದಷ್ಟು ರಾಜ್ಯಗಳಲ್ಲಿ ಹಿಂದಿ ಮಾತಾಡ್ತಾರೆ ಅಂತ ಹೇಳಿ ಬಲವಂತವಾಗಿ ನಮ್ಮ ಮೇಲೆ ಹಿಂದಿಯ ದಬ್ಬಾಳಿಕೆ ಹೇರಿಕೆಯನ್ನ ಮಾಡ್ಲಿಕ್ಕೆ ನಿಂತಿದ್ದಾರೆ. ಇದನ್ನ ಯಾರು ಖಂಡಿಸ್ಲಿಲ್ಲ, ಸಹಿಸ್ಕೊಂಡ್ರು ಎಲ್ಲ. ನಾವಷ್ಟೇ ಹೇಳಿದ್ದು ಹಿಂದಿ ರಾಷ್ಟ್ರ ಭಾಷೆ ಅಲ್ಲ. ವಿದ್ಯಾರ್ಥಿಗಳು ನೀವು ತಿಳ್ಕೋಬೇಕು. ನಿಮ್ ಶಿಕ್ಷಕರು ಏನಾದ್ರೂ ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳ್ಕೊಟ್ರೆ ನೀವ್ ಎದ್ದು ನಿಂತವ್ರನ್ನ ಪ್ರಶ್ನೆ ಮಾಡಿ, ಹಿಂದಿ ರಾಷ್ಟ್ರ ಭಾಷೆ ಅಲ್ಲ. ಶಿಕ್ಷಕರು ಯಾರೂ ಸಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳಿ ನೀವು ಸುಳ್ಳು ಹೇಳಬಾರ್ದು. ಅಧಿಕೃತವಾಗಿ ಸಂವಿಧಾನಬದ್ಧವಾಗಿ ಹಿಂದಿ ರಾಷ್ಟ್ರ ಭಾಷೆ ಅಲ್ಲ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಇದೊಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ. ಇವತ್ತು ನಾನು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡ್ರಿ, ಹಳದಿ ಕೆಂಪು. ಹಾ, ಹಳದಿ ಕೆಂಪು.
ಎಷ್ಟ್ ಚೆನ್ನಾಗ್ ಕಾಣ್ತಾ ಇದೆ ಅಂದ್ರೆ, ನಾನು ಹೇಳ್ತಾ ಇರ್ತೀನಿ ನಮ್ಮ ಹೆಣ್ಣು ಮಕ್ಳಿಗೆ, ನೀವು ಎರಡು ಲಕ್ಷ ರೂಪಾಯಿ ಬಂಗಾರ ಹಾಕೊಂಡ್ರು ಅಷ್ಟ್ ಚೆನ್ನಾಗ್ ಕಾಣೋದಿಲ್ಲ, ಈ ತರದ ಒಂದು ಶಾಲ್ ಹಾಕೊಂಡ್ರೆ ತುಂಬಾ ಚೆನ್ನಾಗ್ ಕಾಣ್ತೀರಿ ಅಂತ. ನಾನು ಸಮೀವುಲ್ಲಾಗ್ ಬಂದಾಗ ಮೊದ್ಲು ಹೇಳಿದ್ದೆ ಅದು, ಈ ಎಲ್ಲ ವಿದ್ಯಾರ್ಥಿನಿಯರಿಗೆ ಇದೊಂದು ಶಾಲ್ ಹಾಕ್ಬಿಟ್ಟಿದ್ರೆ ಮುತ್ತು ಮುತ್ತು ಕಣ್ಣಂಗ್ ಕಾಣ್ತಿದ್ರಲ್ಲಪ್ಪ ಇವರೆಲ್ಲ ಅಂತ. ಆ ಅಲ್ವಾ? ಇದು ಕನ್ನಡ ನಿಮ್ಮೆಲ್ಲರ ಅಂತರಂಗದ ಭಾಷೆ ಆಗಬೇಕು. ಯಾಕೆಂದ್ರೆ ಕನ್ನಡದಿಂದ ನೀವು ದೂರ ಉಳಿದ್ರೆ ಕನ್ನಡಕ್ಕೆ ನಷ್ಟ ಅಲ್ಲ, ನಿಮಗೆ ನಷ್ಟ, ನಿಮಗ್ ನಷ್ಟ. ಯಾಕೆಂದ್ರೆ ನೀವು ಕನ್ನಡ ಕಲ್ತ್ಕೊಂಡ್ರೆ ನಾಳೆ ಸರ್ಕಾರದ ಉದ್ಯೋಗಗಳಲ್ಲಿ ನೀವು ಧೈರ್ಯವಾಗಿ ಕೇಳಬಹುದು, ನಮಗೆ ಉದ್ಯೋಗ ಕೊಡಿ ಅಂತ ಹೇಳಿ. ನಿಮ್ಮ ಉದ್ಯೋಗದ ಭಾಷೆ ಕರ್ನಾಟಕದಲ್ಲಿ ಕನ್ನಡವೇ ಹೊರತು ಇನ್ನು ಯಾವ ಭಾಷೆಯೂ ಅಲ್ಲ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಎಲ್ಲ ಸಭೆಯಲ್ಲಿ ಹೇಳ್ತಾ ಇದ್ದೀನಿ, ನಮ್ಮ ಮುಸಲ್ಮಾನರ ಮಕ್ಕಳು I A S ಆಗ್ಬೇಕು, I P S ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ದೊಡ್ಡ ದೊಡ್ಡ ಸ್ಥಾನಮಾನಗಳಲ್ಲಿ ಅವರು ನೋಡಬೇಕು ನಾನು ಅಂತ ಹೇಳಿ. ಈಗ ರಾಜಕಾರಣದಲ್ಲಿ ಹೆಸರು ಹೇಳಿದ್ರೆ ಎಷ್ಟು ಜನದ ಹೆಸರು ಹೇಳ್ತೀರಪ್ಪ? ಅದರಲ್ಲೂ ಮಹಿಳೆಯರಲ್ಲ ಅಂತ ನೋಡಲ್ಲೆಲ್ಲ ಒಬ್ರು ಕೂತಿದ್ದಾರೆ, ಇನ್ ಯಾರು ರಾಜಕಾರಣದಲ್ಲಿ ಮಹಿಳೆಯರು ನೋಡಕ್ ಸಾಧ್ಯನೇ ಇಲ್ಲ ಅಲ್ವಾ? ಅದೇ ಅದ್ಭುತವಾಗಿ ನಿರ್ಘರವಾಗಿ ನಿರಾಳವಾಗಿ ನಮ್ಮ ಮಗು ಇಲ್ಲಿ ಮಾತಾಡ್ತಲ್ಲ, ಹಂಗೆ ಮಾತಾಡ್ಬಿಟ್ರೆ ಕನ್ನಡವನ್ನ ನಾಳೆ ರಾಜಕೀಯ ಕ್ಷೇತ್ರದಲ್ಲೂ ಸಹ ಅದ್ಯಾರೋ ಕಳ್ಳರು ಕಾಕು ಕೂತಿದಾರಲ್ಲ ವಿಧಾನಸೌಧದಲ್ಲಿ, ಅಲ್ಲೋಗಿ ನೀವು ಕುತ್ಕೋಬಹುದು, ನೀವು ಕುತ್ಕೋಬೇಕು, ನೀವು ಕುತ್ಕೋಬೇಕು. ವಿಧಾನ ಪರಿಷತ್ತು ರೋಷನ್ ಬೇಗ್ ಅವರು ವಿಧಾನ ಪರಿಷತ್ ಅದು ಚಿಂತಕರ ಚಾವಡಿ ಅಂತ ಕರೀತಿದ್ರು. ಇವತ್ತು ಆ ಚಿಂತಕರ ಚಾವಡಿಯಲ್ಲಿ ಯಾರು ಚಿಂತಕರಿಲ್ಲ. ಗೋಲ್ಡ್ ಮಾಫಿಯಾ, ಭೂ ಮಾಫಿಯಾ, ಬರೇ ಮಾಫಿಯಾಗಳು ಹೋಗಲ್ ಕೂತಿದ್ದಾರೆ. ಆ ಚಿಂತಕರ ಚಾವಡಿಗೆ ಯಾವ ಮಸಿ ಬಳಿಬೇಕು ಅದನ್ನ ಮಾಡ್ತಾ ಕೂತಿದ್ದಾರೆ. ಹಂಗ ಆಗ್ಬಾರ್ದು ಕಂಡ್ರು. ನಾಳೆ ಅಂತ ಚಿಂತಕರ ಚಾವಡಿಯಲ್ಲಿ ನೀವು ಹೋಗ್ ಕುತ್ಕೊಳ್ಳಂಗ ಆಗಬೇಕು, ಆಗಬೇಕು. ಯಾಕೆ ನೀವು I A S, I P S, ಯಾಕೆ ದೊಡ್ಡ ದೊಡ್ಡ ಉನ್ನತವಾದಂತ ಅಧಿಕಾರವನ್ನ ನಮ್ಮ ಮುಸಲ್ಮಾನರ ಮಕ್ಕಳು ಪಡ್ಕೋಬಾರ್ದು? ಪಡ್ಕೋಬೇಕು ಅನ್ನೋದಾದ್ರೆ ನೀವು ಕನ್ನಡವನ್ನ ಹಪ್ಕೋಬೇಕು, ಕನ್ನಡವನ್ನ ಪ್ರೀತಿಸಬೇಕು, ಗೌರವಿಸಬೇಕು, ಮಾತಾಡಬೇಕು. ಕನ್ನಡ ನಾವು ಕನ್ನಡಿಗರು ಅಂತ ಹೇಳುವಂತದ್ದು ಆಗಬೇಕು. ಯಾವ ಧರ್ಮದ ಆಸ್ತಿ ಅಲ್ಲ ಕನ್ನಡ, ಸರ್ವ ಧರ್ಮಗಳ ಆಸ್ತಿ ಕನ್ನಡ.
ಹಾ ಅಲ್ವಾ? ಹಾಗ್ಬೇಕು. ನೀವು ಕನ್ನಡದಿಂದ ಯಾರಾದ್ರೂ ನಿಮ್ಮ ಹಿರಿಯರು ನಿಮ್ಮ ದೂರ ಇಟ್ರೆ ಆ ನಷ್ಟ ಅದು ನಿಮಗೆ ಅಷ್ಟೇ, ನಿಮಗಷ್ಟೇ. ನೀವು ಕನ್ನಡದಿಂದ ದೂರ ಉಳಿಬಾರ್ದು. ಕನ್ನಡವನ್ನು ಒಪ್ಕೋಬೇಕು, ಒಪ್ಕೋಬೇಕು, ಕನ್ನಡವನ್ನು ನಿರ್ಗಳವಾಗಿ ಮಾತಾಡ್ಬೇಕು. ನನಗೆ ಬಹುಶಃ ನಮ್ಮ ಎಲ್ಲರ ಭಾಷಣಕ್ಕಿಂತ ನೀವು ಮಾತಾಡಿದ ಕನ್ನಡ ಕೇಳಿದಾಗ ಇಲ್ಲಿ ಯಾವ ಭಾಷಣದ ಅಗತ್ಯ ಇಲ್ಲ ಅಂತ ಅನಿಸ್ತು ನನಗೆ. ಎಷ್ಟು ಅದ್ಭುತ, ಎಷ್ಟು ಅದ್ಭುತ. ನಾನು ಬಾರಿ ದೊಡ್ಡ ದೊಡ್ಡ ಶಾಲೆಗಳಿಗೆ ರಾಜ್ಯೋತ್ಸವಕ್ಕೆ ಹೋಗಿದ್ದೀನಿ. ಅವರು ಹತ್ತು ಹತ್ತು ನಿಮಿಷ ಮಾತಾಡಿದ್ರೆ ಅದ್ರಲ್ಲಿ ತೊಂಬತ್ತು ತೊಂಬತ್ತು ಭಾಗ ಆಂಗ್ಲ ಪದಗಳಿರ್ತವೆ. ಎಷ್ಟು ನಿರ್ಗಳವಾಗಿ ನಿರೂಪಣೆ ಮಾಡ್ತಾ ಇದ್ದೀರಿ, ಎಷ್ಟು ಚಂದಾಗಿ ಮಾತಾಡ್ತಿದ್ದೀರಿ, ಆ ಮಕ್ಳು ಎಷ್ಟು ಚಂದಾಗಿ ಹಾಡಿದ್ರು. ಮತ್ತೆ ಇನ್ನೇನು ಬೇಕಿಲ್ಲಿ? ಏನು ಕೊರತೆ ಇಲ್ಲಿ? ಏನು ಕೊರತೆ ಇಲ್ಲ, ಎಲ್ಲ ಇದೆ, ಎಲ್ಲ ಸಮೃದ್ಧವಾಗಿದೆ. ನಾನು ನಿಮ್ಮನ್ನ ಈ ಕಾರ್ಯಕ್ರಮ ನೋಡಿದಾಗ ನನಗೆ ಅನ್ಸಿದ್ದೇನಪ್ಪ ಅಂದ್ರೆ, ಸೂರ್ಯ ಚಂದ್ರ ಇರೋವರೆಗೂ ನನ್ನ ಕನ್ನಡ ಉಳಿಯುತ್ತೆ, ಕನ್ನಡ ಉಳಿಯುತ್ತೆ ಅನಿಸ್ತು. ಅದಕ್ಕೋಸ್ಕರ ನೀವು ಯಾವಾಗ ಬೇಕಾದ್ರೂ ನಿಮ್ ಶಾಲೆ ಕರೀರಿ, ನಾನು ಎಷ್ಟೇ ಒತ್ತಡಗಳು ಇದ್ರು ನಿಮ್ ಶಾಲೆಗೆ ಬರಲ್ಲ ಅಂತ ಯಾವತ್ತೂ ಹೇಳಕ್ಕಿಲ್ಲ. ನಾನು ಎಲ್ಲ ಹೇಳಿದ್ದಾರೆ, ಕರ್ನಾಟಕ ಏಕೀಕರಣದ ವಿಚಾರ, ರಂಜಾನ್ ಸಾಬ್ ವಿಚಾರ, ಎಲ್ಲ ವಿಚಾರಗಳನ್ನ ನೀವು ಪ್ರಾಸ್ತಾವಿಕವಾಗಿ ಮಾತಾಡುವಾಗ ಪ್ರತಿಯೊಂದು ವಿಚಾರವನ್ನ ಮಕ್ಕಳ ಕೈಲಿ ಹೇಳಿಸಿದ್ದೀರಿ. ಸಾಕು, ಸಾರ್ಥಕತೆಯನ್ನ ಪಡ್ಕೊಂತು ಈ ರಾಜ್ಯೋತ್ಸವ ಅಂತ ಅನ್ಕೊಂಡಿದ್ದೀರಿ. ನಾನು ಅದ್ರ ಬಗ್ಗೆ ಭಾಷಣ ಮಾಡ್ಲಿಕ್ಕೆ ಹೋಗೋದಿಲ್ಲ. ಬಹುಶಃ ನಿಮ್ಮ ಸ್ವರವನ್ನ ಕೇಳಿದಾಗ, ನೀವು ಹಾಡಿದಾಗ ಸ್ವರ ಕೇಳಿದಾಗ ನನ್ಗೆ ಅನ್ಸಿದ್ದು, ಇವ್ರಿಗೆ ಸರಿಯಾಗಿ ಸಂಗೀತದ ಟಚ್ ಕೊಟ್ಬಿಟ್ರೆ, ಸಂಗೀತ ಹೇಳ್ಕೊಟ್ರೆ ಇವರಿಗೆ ಎಷ್ಟು ಅದ್ಭುತವಾಗಿ ಹಾಡ್ತಾವಪ್ಪ ಈ ಮಕ್ಕಳು, ಎಷ್ಟು ಚೆನ್ನಾಗಿ ಹಾಡ್ತವೆ. ಅದಕ್ಕೋಸ್ಕರ ನಾನು ಒಂದು ಸಂಗೀತ ಟೀಚರ್ನ ಉಚಿತವಾಗಿ ನಾನು ನಿಮಗೆ ಕೊಡ್ತೀನಿ, ಕಲಿಸ್ರಿ ಆ ಮಕ್ಕಳಿಗೆ ಸಂಗೀತವನ್ನ ಕಲಿಸ್ರಿ. ಸಂಗೀತವು ಯಾರಪ್ಪನ ಆಸ್ತಿ ಅಲ್ಲ. ಒಂದು ಕಾಲಕ್ಕಿತ್ತು ಯಾವುದೋ ಒಂದು ಸಮುದಾಯದ ಆಸ್ತಿ ಅಂತ ಇತ್ತು ಸಂಗೀತ. ಈಗ ಆ ಸಮುದಾಯದ ಆಸ್ತಿಯಾಗಿ ಉಳಿದಿಲ್ಲ, ಉಳಿದಿಲ್ಲ. ಎಲ್ಲರೂ ಹಾಡ್ತಾರೆ. ನಮ್ಮಲ್ಲೂ ಒಬ್ಳು ಸುಹನ ಸಯಾದ್ ಅಂತ ಹೆಣ್ಣು ಮಗಳು ಎಷ್ಟ್ ಚೆನ್ನಾಗಿ ಹಾಡ್ತಾಳೆ ಅವಳು ಅಂದ್ರೆ, ನನ್ನ ಹತ್ರ ಬಂದು, ಇಲ್ಲ ಇಲ್ಲಿ ಒಂದು ದೊಡ್ಡ ಜಾತಿ ಜಾತಿ ಧರ್ಮ ಅನ್ನೋ ಹೆಸರಿನಲ್ಲಿ ನಮ್ಮನ್ನು ತುಳಿತಾರೆ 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 ಅಂತ ಹೇಳಿ ಇವತ್ತು ಅವಳು ನಮ್ಮೆಲ್ಲ ಕಾರ್ಯಕ್ರಮದಲ್ಲಿ ನಾನು ಅವಳಿಗೆ ಅವಕಾಶ ಕೊಟ್ಟಿದ್ದೀನಿ. ಅದ್ಭುತವಾಗಿ ಹಾಡ್ತಾಳೆ.
ಬಹುಶಃ ನಿಮ್ಮಲ್ಲಿ ನೀವು ಎಷ್ಟು ಜನ ಕುರಾನ್ ಓದ್ತಾ ಇದ್ದೀರೋ ಗೊತ್ತಿಲ್ಲ, ನಾನು ಕುರಾನ್ ಓದ್ತಾ ಇದ್ದೀನಿ. ಕುರಾನ್, ಬೈಬಲ್ ಎಲ್ಲವನ್ನ ಓದ್ತಾ ಇದ್ದೀನಿ. ಹಾಗೆ ಇತ್ತೀಚೆಗೆ ನಾನು ನಮ್ಮ ಸಮೀವಲ್ಲ ಎಲ್ಲ ಕೆಲವು ಮಸೀದಿಗಳಿಗೂ ಹೋದು ಮಸೀದಿಗಳಿಗೆ ಹೋದು ಒಳಗಡೆ ಕುತ್ಕೊಂಡು ಅವ್ರ ಜೊತೆಯಲ್ಲಿ ಮಾತಾಡಿ ಅವ್ರಿಗೊಂದು ಸತ್ಕಾರ ಮಾಡಿ, ಶುಕ್ರವಾರದ ನಾಲ್ಕು ತಿಂಗಳ ಏನು ನೀವು ಪ್ರಾರ್ಥನೆ, ನಿಮ್ಮ ಧರ್ಮ ಸಂದೇಶ ಕುರಾನ್ ಬಗ್ಗೆ ಏನು ಮಾತಾಡ್ತೀರಿ, ಅದನ್ನ ಕನ್ನಡದಲ್ಲೂ ಹೇಳುವಂತದ್ದು ಆಗ್ಲಿ. ಆ ಕನ್ನಡದ ಮುಖಾಂತರ ಕರ್ನಾಟಕದ ಏಳು ಏಳುವರೆ ಕೋಟಿ ಕನ್ನಡಿಗರಿಗೆ ಕುರಾನ್ ಧರ್ಮ ಸಂದೇಶ ಮುಟ್ಲಿ ಮುಟ್ಲಿ. ಅಲ್ಲಿ ಬೇಲಿ ಹಾಕೋಬೇಡಿ, ಅಲ್ಲಿ ಒಂದು ಚೌಕಟ್ಟವನ್ನು ನಿರ್ಮ ನಿರ್ಮಿಸ್ಕೋಬೇಡಿ. ಪ್ರತಿ ಕೊನೆ ಹಂತದ ಒಬ್ಬ ಕನ್ನಡಿಗೆ ಕುರಾನ್ ಹೇಳುತ್ತೆ ಅನ್ನೋದು ಗೊತ್ತಾಗ್ಬೇಕು. ಬಹುಶಃ ಕುರಾನ್ ಹೇಳೋದು ಬೇರೆ, ಕೆಲವ್ರು ನಡ್ಕೊಳ್ಳೋದೇ ಬೇರೆ ಆಗಿದೆ. ಆ ರೋಷನ್ ಬೇಗ್ ಹೇಳ್ತಾ ಇದ್ರು, ನಾವು ಅವರು ಈಗ ಇಷ್ಟವರೆಗೂ ಮಾತಾಡ್ತಾ ಇದ್ರು. ನಾವು ಒಂದು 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 ಬೇಲಿ ಹಾಕೊಂಡ್ಬಿಟ್ಟಿದೀವಿ, ಒಂದು ಕಾಂಪೌಂಡ್, ಅದ್ರೊಳಗಡೆ ನಮ್ಮ ಮಕ್ಕಳನ್ನು ಹಾಳು ಮಾಡ್ತಾ ಇದೀವಿ, ನಾವು ಹಾಳಾಗ್ತಾ ಇದೀವಿ. ಅದು ಆಗಬಾರ್ದು, ಆಗ್ಬಾರ್ದು. ಈಗ ಸಮೀವುಲ್ಲಾ ಅವ್ರಿಗೂ ಇಬ್ರು ಮಕ್ಳಿದ್ದಾರೆ, ರೋಷನ್ ಬೇಗ್ ಅವ್ರಿಗೂ ಇಬ್ರು ಮಕ್ಳಿದ್ದಾರೆ. ಎಷ್ಟ್ ಜನ ಬೆಳೆಸಿದಾರ ಆ ಮಕ್ಕಳನ್ನ. ಹಂಗೆ ಪ್ರತಿಯೊಬ್ಬ ಸಾಮಾನ್ಯ ಕಟ್ಟ ಕಡೆಯ ಮುಸಲ್ಮಾನ್ ಮಗು ಸಹ ಹಂಗೆ ಬೆಳಿಬೇಕು, ಹಂಗೆ ಬೆಳಿಬೇಕು, ಅದ ಆಗಬೇಕು. ಹಾಗಾಗಿ ಇವತ್ತು ಈ ರಾಜ್ಯೋತ್ಸವ ಬಹುಶಃ ನಾನು ಹೇಳ್ತಾ ಇದ್ದೆ, ಕನ್ನಡ ಅಂದ್ರೆ ಅದು ನಾನು ಯಾರು ಏನ್ ಹೇಳ್ತಾರೋ ಗೊತ್ತಿಲ್ಲ, ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಕನ್ನಡಕ್ಕಾಗಿ ಕೈ ಎತ್ತು ಕನ್ನಡವೇ ನಿಮ್ಮ ತಾಕತ್ತು ಅಂತ ಹೇಳಿ. ಕನ್ನಡಕ್ಕಾಗಿ ಕೈ ಎತ್ತು ಕನ್ನಡವೇ ನಿಮ್ಮ ತಾಕತ್ತು ಅಂತ ಹೇಳಿ. ಪುಟ್ಟಪ್ಪನವರು ಒಂದ್ ಕಡೆ ಹೇಳ್ತಾರೆ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತೆ ಅಂತ ಹೇಳಿ. ಪುಟ್ಟಪ್ಪನವರು ಸಾವಾಗಿರುತ್ತೆ. ಪುಟ್ಟಪ್ಪ ಕುವೆಂಪು ರಾಷ್ಟ್ರಕವಿ, ಜಗದ ಕವಿ, ಯುಗದ ಕವಿ, ರಸಋಷಿ ಕುವೆಂಪು ಸ್ವರ್ಗಕ್ಕೆ ಹೋಗಿರ್ತಾರೆ. ಸ್ವರ್ಗದ ಬಾಗ್ಲಲ್ಲಿ ಆಂಗ್ಲ ಫಲಕ ಪುಟ್ಟಪ್ಪ ನಿನಗೆ welcome ಅಂತ ಹೇಳಿ ಪುಟ್ಟಪ್ಪನವ್ರು ಕರೆಯುವಾಗ ಪುಟ್ಟಪ್ಪ ಆಂಗ್ಲ ಫಲಕ ನೋಡಿ ಹೇಳ್ತಾರೆ, ಇದೇನಿದು ಈ ಸ್ವರ್ಗವನ್ನ ಇಂಗ್ಲಿಷ್ ಆಳ್ತಾ ಇದೆಯಲ್ಲ, ಇಂಗ್ಲಿಷ್ ಆಳುವ ಈ ಸ್ವರ್ಗ ನನಗೆ ಬೇಕಾ ಅಂತ ಹೇಳಿ ತಿರುಗಿ ನರಕದ ಬಾಗಿಲು ನೋಡ್ತಾರೆ. ನರಕದ ಬಾಗಿಲಲ್ಲಿ ಮುದ್ದಾದ ದುಂಡಾದ ಕನ್ನಡದ ಅಕ್ಷರಮಾಲೆ ಕೈಬೀಸಿ ಕರೆಯುತ್ತೆ, ಪುಟ್ಟಪ್ಪ ಸ್ವಾಗತ ಸುಸ್ವಾಗತ ಅಂತ ಹೇಳಿ.
ಆಗ ಕುವೆಂಪು ಹೇಳ್ತಾರೆ, ಕನ್ನಡವಿಲ್ಲವ ಈ ಸ್ವರ್ಗ ನನಗೆ ನರಕ ಸಮಾನ, ಕನ್ನಡ ಇಲ್ಲದ ಈ ಸ್ವರ್ಗ ನನಗೆ ನರಕ ಸಮಾನ, ಕನ್ನಡ ಇರುವ ನರಕವಾದರೂ ಅದು ನನಗೆ ಸ್ವರ್ಗ ಸಮಾನ ಅಂತ ಹೇಳಿ ಕನ್ನಡಕ್ಕಾಗಿ ರಾಷ್ಟ್ರಕವಿ ಕುವೆಂಪು ನರಕಕ್ಕೆ ಹೋಗ್ತಾರಂತೆ. ಎಂತ ಅದ್ಭುತ. ರಾಜರತ್ನಮೇ ಹೇಳ್ತಾರೆ, ರಾಜರತ್ನಮವ ಮಾತೃಭಾಷೆ ತಮಿಳು. ರಾಜರತ್ನಮೇ ಹೇಳ್ತಾರೆ, ನರಕಕ್ಕಿಳಿಸಿ ನಾಲ್ಗೆ ಸೀಳ್ಸಿ ಬಾಯಿ ಹೊಲ್ಸಾಕಿರೋ ನಾನು ಮೂಗಲ್ ಕನ್ನಡ ಪದ ಹಾಡ್ತೀನಿ, ನನ್ನ ಮನಸ್ಸು ನೀನ್ ಕಾಣೆ ಅಂತ ಹೇಳ್ತಾರೆ. ಹ್ಮ್ ನಿಮ್ಮ ಮಾತುಗಳು ಕೇಳುವಾಗ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಬಸವಣ್ಣವರ ಒಂದು ವಚನ ನೆನಪಿಗೆ ಬರುತ್ತೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಕದ ಸಲಾಕಿಯಂತಿರಬೇಕು, ನುಡಿದರೆ ಲಿಂಗವು ಮೆಚ್ಚಿ ಹೌದು ಹೌದೆನ್ನಬೇಕು ಅನ್ನುವಾಗೆ ಅದ್ಭುತವಾದಂತ ಮಾತುಗಳು, ವಿಚಾರಗಳು ನಿರ್ಗಳವಾಗಿ ನಿರಾಳವಾಗಿ ಮಾತಾಡ್ತಾ ಇದ್ರೆ ಬಹುಶಃ ಈ ಶಾಲೆಗೆ, ಅದಕ್ಕೆ ನಾನು ಹೇಳಿದೆ, ನಾನು ಹೋರಾಟಕ್ಕೆ ಬಂದು ನಲವತ್ತು ವರ್ಷ, ಹದಿನೆಂಟು ವರ್ಷಕ್ಕೆ ಮನೆ ಬಿಟ್ಟು ನಾನು ನಲವತ್ತು ವರ್ಷ ಆಯ್ತು. ನನಗಿಬ್ರು ಮಕ್ಕಳು. ಕಾವೇರಿಗೋಸ್ಕರ ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ರು, ಕಾವೇರಿ ನೀರ್ ಬಿಟ್ರು ಅಂತೇಳಿ ದೊಡ್ಡ ಚಳುವಳಿ ಮಾಡಿದಾಗ ನಾನು ತಗೊಂಡೋಗಿ ಜೈಲಲ್ಲಿ ಇಟ್ರು ದೇವೇಗೌಡರು. ನನ್ನ ಮನೆಯಲ್ಲಿ ನನ್ನ ಮಕ್ಕಳು ಹುಟ್ಟಿದ್ಲು, ನಾನು ಜೈಲಲ್ಲಿ ಇದ್ದೆ. ಎರಡ್ ಸಾವಿರದ ನಾಲ್ಕು ಸೇಮ್ ಕಾವೇರಿ ವಿಚಾರ, ಎಸ್ ಎಂ ಕೃಷ್ಣ ಅವರು ಆರ್ ಟಿ ಎಂ ಸಿ ನೀರ್ ಬಿಟ್ರು ತಮಿಳ್ನಾಡಿಗೆ. ಭಾರಿ ದೊಡ್ಡ ಗಲಾಟೆ ಮಾಡಿದೆ ನಾನು. ನಮ್ ತಗೊಂಡೋಗಿ ಒಂದು ತಿಂಗಳು ಹದಿನಾರು ದಿವಸ ಜೈಲಲ್ಲಿ ಇಟ್ರು. ನನ್ನ ಮನೆಯಲ್ಲಿ ನನ್ನ ಮಗ ಹುಟ್ಟಿದ್ದ, ಇಬ್ರು ಮಕ್ಕಳು ಹುಟ್ಟಿದಾಗ್ಲೂ ನಾನು ಜೈಲಲ್ಲೇ ಇದ್ದೆ, ಜೈಲಲ್ಲೇ ಇದ್ದೆ. ನಾನು ನಾನು ಬಳ್ಳಾರಿ ಜೈಲು, ಬೆಳಗಾಂ ಜೈಲು, ಬೆಂಗಳೂರು ಜೈಲು ತುಂಬಾ ಸಲ ತೋರಿಸ್ಬಿಟ್ಟಿದ್ದಾರೆ. ನಾನು ಎಸ್ ಎಂ ಕೃಷ್ಣ ಅವ್ರನ್ನ ಕೇಳ್ತಾ ಇದ್ದೆ, ನನಗೆ ಎಲ್ಲಾ ಜೈಲು ತೋರಿಸಿದ್ದೀರಿ, ಒಮ್ಮೆ ಅಂಡಮಾನ್ ಜೈಲು ನೋಡ್ಬೇಕು ಅಂತ ಆಸೆ ಆಗಿದೆ, ಅಲ್ಗೂ ಕಳಿಸ್ಬಿಡಿ ಅಂತ ಕೇಳ್ತಿದ್ದೆ ಎಸ್ ಎಂ ಕೃಷ್ಣ ಅವ್ರನ್ನ. ಹಾಗೆ ನಾನು ಕನ್ನಡಕ್ಕಾಗಿ ಬೇರೆ ಏನು ಮಾಡಿ ಜೈಲ್ಗೆ ಹೋಗಿಲ್ಲ, ಬೇರೆ ಇನ್ನೆಂಥದ್ದು ಮಾಡಿ ಜೈಲಿಗೆ ಹೋಗಿಲ್ಲ. ಕನ್ನಡದ ನಾಡು, ನುಡಿ, ನೆಲ, ಜಲ, ಭಾಷೆ, ನಮ್ಮ ನಾಡಿನ ಮಕ್ಕಳಿಗೂ ಉದ್ಯೋಗ ಸಿಗ್ಬೇಕು ಅಂತ ಜೈಲಿಗೆ ಹೋದವನ ಹೊರತು ಇನ್ನೇನೇ ಮಾಡಿ ಜೈಲಿಗೆ ಹೋಗ್ಲಿಲ್ಲ. ಎಲ್ಲಿಂದ ಬಂದವರು ಇವತ್ತು ಕರ್ನಾಟಕ ತುಂಬಾ ನಾರ್ತ್ ಇಂಡಿಯನ್, ಉತ್ತರ ಭಾರತೀಯರು ತುಂಬಿಕೊಂಡು ನಮ್ಮ ಮಕ್ಳಿಗೆ ಈ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೀವಿ. ಇನ್ನು ಹತ್ತು ವರ್ಷ ಕನ್ನಡಿಗರು ಹೀಗೆ ಆದ್ರೆ ಕನ್ನಡಿಗರು ಅಂದ್ರೆ ಬರೀ ಹಿಂದೂಗಳಲ್ಲ, ಕನ್ನಡಿಗರು ಅಂದ್ರೆ ಮುಸಲ್ಮಾನರು, ಕನ್ನಡಿಗರು ಅಂದ್ರೆ ಕ್ರೈಸ್ತರು, ಕನ್ನಡಿಗರು ಅಂದ್ರೆ ಕರ್ನಾಟಕದಲ್ಲಿರುವ ಎಲ್ಲರೂ ಕನ್ನಡಿಗರು. ಅದಕ್ಕೋಸ್ಕರ ಎಚ್ಚೆತ್ಕೊಳ್ಳದೆ ಹೋದ್ರೆ ಆ ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರು ಕನ್ನಡದ ಸ್ವರ್ಗ ಆಗ್ಬೇಕು, ಕನ್ನಡಿಗರ ಪಾಲಿಗೆ ಬೆಂಗಳೂರು ಸ್ವರ್ಗ ಆಗ್ಬೇಕು ಅಂತ ಈ ಬೆಂಗಳೂರು ಕಟ್ಟಿರಲ್ಲ, ಅದು ಪರಕೀಯರಿಗೆ ಸ್ವರ್ಗ ಆಗ್ತಾ ಇದೆ, ಕನ್ನಡದ ಮಕ್ಕಳ ಪಾಲಿಗೆ ನರಕವಾಗ್ತಾ ಇದೆ. ಅದು ಹಾಗಕ್ಕೆ ಬಿಡಬಾರ್ದು, ಬಿಡಬಾರ್ದು. ಆದಾಗ ಈ ರಾಜ್ಯೋತ್ಸವಗಳು ಸಾರ್ಥಕತೆಯನ್ನ ಪಡ್ಕೊತವೆ. ನಿಸಾರ್ ಅಹಮದ್ ಅವ್ರು ಹೇಳ್ತಾರಲ್ಲ, ಕನ್ನಡದ ಉತ್ಸವ ಒಂದು ದಿನದ ಉತ್ಸವ ಆಗ್ಬಾರ್ದು, ಅದು ನಿತ್ಯೋತ್ಸವ ಆಗ್ಬೇಕು ಅನ್ನೋ ಮಾತು. ಹಾಗಾಗಿ ಬಂಧುಗಳೇ, ಬಹುಶಃ ಒಂದು ಒಳ್ಳೆಯ ಸಂದರ್ಭ. ನಮ್ಮ ಗೆಳೆಯರು ನಮ್ಮ ಕಚೇರಿ ಬಂದಾಗ ಆ ಎಷ್ಟು ಅವರು ನಿಮ್ಮ ಕಾಲೇಜು ಬಗ್ಗೆ, ಸ್ಕೂಲ್ ಬಗ್ಗೆ ಮಾತಾಡಿದ್ರು ಅಂದ್ರೆ, ಅವ್ರು ಮಾತಾಡುವಾಗ ನನಗನ್ಸಿತ್ತು ಈ ಮಾತು ನಿಜವಾ ಅಂತ ಹೇಳಿ. ಆದ್ರೆ ಇಲ್ಲಿ ಬಂದಾಗ ಅನಿಸ್ತು ಸತ್ಯವಾಗ್ಲೂ ಇದು ನಿಜ ಅಂತ ಅನಿಸ್ತು. ಹಾಗಾಗಿ ನನಗೆ ಭಾರಿ ಖುಷಿ ಆಯ್ತು. ನಿಮ್ ಕಾಲೇಜಿಗೆ ಯಾವಾಗ ಬೇಕಾದ್ರೂ ಕರೀರಿ, ನಾನು ಬರ್ತೀನಿ. ಹಾಗಾಗಿ ನಾನು ಏನಾದ್ರೂ ಮೊದ್ಲೇ ಗೊತ್ತಿದ್ರೆ ಇವತ್ತು ನಿಮ್ಗೆಲ್ಲ ಒಳ್ಳೆ ಬಿರಿಯಾನಿ ಊಟ ಹಾಕಿಸ್ತಾ ಇದ್ದೆ. ಆ ಪಾಪ ಎಷ್ಟೊತ್ತು ಕಾದು ಕೂತಿದ್ದೀರಿ ನೀವು. ಆ ಏನಾದ್ರೂ ವ್ಯವಸ್ಥೆ ಮಾಡಿದ್ದೀರ ಅವ್ರಿಗೆ, ಊಟದ ವ್ಯವಸ್ಥೆ? ಆ ಹಾಗಾಗಿ ಮುಂದಿನ ಸಲ ಏನಾದ್ರೂ ನಿಮ್ ಕಾರ್ಯಕ್ರಮ ಬಂದ್ರೆ ನಿಮ್ಗೆಲ್ಲ ನಾನು ಬಿರಿಯಾನಿ ಊಟ ಹಾಕಿಸ್ತೀನಿ. ಆ ಒಳ್ಳೇದಾಗ್ಲಿ, ಶುಭವಾಗ್ಲಿ, ನಿರಂತರವಾಗಿ ಕನ್ನಡದ ಕಾಯಕ ನಡೀಲಿ. ಕನ್ನಡದ ಉತ್ಸವ ಇವತ್ತೊಂದು ದಿನದ ಉತ್ಸವ ಆಗದೆ ಇದು ನಿರಂತರದ ನಿತ್ಯೋತ್ಸವ ಆಗ್ಲಿ ಅಂತ ಹಾರೈಸ್ತಾ, ಬಹುಶಃ ಆ ಮಕ್ಕಳು ಹಾಡಿದ್ರಲ್ಲ ಹಾಡು, ಅವ್ರು ಬಂದ್ರಿ ಇಲ್ವ, ಮುಂದೆ ಬನ್ರಿ ನೀವು. ನಾಳೆ ಪ್ರತಿಯೊಬ್ರು ಪ್ರತಿಯೊಬ್ರು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡಿದ್ರೆ, ಹಾಡಾಡಿದ್ರೆ ನಿಮಗೂ ಪ್ರತಿಯೊಬ್ಬರಿಗೂ ನಾನು ಮುಂದಿನ ಕಾರ್ಯಕ್ರಮದಲ್ಲಿ ವಿಶೇಷವಾದ ಬಹುಮಾನಗಳನ್ನ ತಂದು ಕೊಡ್ತೀನಿ.
ಹೊಡೀರಪ್ಪ ಹೊಡೀರಿ, ಚಪ್ಪಾಳೆ ಹೊಡೀರಿ.